ವಿಜಯಪುರ : ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಉದ್ಯಾನಗಳಿಗ ಹತ್ತು ಸಾವಿರಕ್ಕೂ ಅಧಿಕ ಪ್ರವಾಸಿಗರು ಭೇಟಿ ನೀಡಿದರು. ಆಲಮಟ್ಟಿ ರಂಜಾನ್ ಹಬ್ಬದ ಅಂಗವಾಗಿ ವಿವಿಧ ಉದ್ಯಾನಗಳಿಗೆ ಮಂಗಳವಾರ ಹತ್ತು ಸಾವಿರಕ್ಕೂ ಅಧಿಕ ಪ್ರವಾಸಿಗರು ಭೇಟಿ ನೀಡಿದರು. ರಾಕ್ ಉದ್ಯಾನವಂತೂ ಪ್ರವಾಸಗಳಿಂದ ತುಂಬಿತು. ಪ್ರತಿ ವರ್ಷ ರಂಜಾನ್ ಹಬ್ಬದ ಮರುದಿನ ಮುಸ್ಲಿಮರು ಆಲಮಟ್ಟಿಯ ವಿವಿಧ ಉದ್ಯಾನಕ್ಕೆ ಭೇಟಿ ನೀಡಿ ರುವುದು ಹೆಚ್ಚು. ಬೆಳಗಿನಿಂದ ಬೆಳಗಿಯಂದಲೇ ಕಾರು, ಟಂಟಂ ಬಸ್ ಹಾಗೂ ರೈಲಿನ ಮೂಲಕ ಆಗಮಿಸಿದ ಸಹಸ್ರ ಪ್ರವಾಸಿಗರು ಉದ್ಯಾನದ ಮುಂದೆ ಟಿಕೆಟ್ ಪಡೆಯಲು ಹರಸಾಹಸ ಪಡುತ್ತಿದ್ದೆ ದೃಶ್ಯ ಕಂಡು ಬಂತು. ವರದಿ ರಾಜು ಭಜಂತ್ರಿ.
ಯೆಲ್ಲೋ ಕಲರ್ ಬಿಲ್ಡಿಂಗ್ ಅಲ್ಲಿ ಅಲ್ಲಿ ಟಿಕೆಟ್ ತಕೊಂಡ್ ಬನ್ನಿ, ಹಾಗೆ ಬರಬೇಡಿ. ಎಲ್ಲರೂ ಲೈನಲ್ಲಿ ಬನ್ನಿ, ಲೈನಲ್ಲಿ. ಏ ಕನಕಣ, ಕನಕಣ, ಏ ಅಲ್ಲಿ ಹೊಂಟ್ರಿ.
काय वॉशरूम?
ए तुझी क्या?